ಭಾರತ ಮೂಲದ ಗಗನಯಾತ್ರಿ ಸುನಿತಾ ವಿಲಿಯಮ್ಸ್ ಸದ್ಯ ಬಾಹ್ಯಾಕಾಶದ ಸ್ಟೇಷನ್ ಅಲ್ಲಿ ಉಳಿದುಕೊಂಡಿದ್ದಾರೆ. ನಾಸಾದಿಂದ ಗಗನಯಾತ್ರೆಯನ್ನ ಕೇವಲ ಹತ್ತು ದಿನಗಳ ಕಾಲಕ್ಕೆ ಅವರು ಪ್ಲಾನ್ ಮಾಡ್ಕೊಂಡು ಹೋಗಿದ್ರು. ಪ್ಲಾನ್ ಮಾಡಿದ್ದು ಹತ್ತು ದಿನಕ್ಕೆ, ಆದ್ರೆ ಈಗ ಕಳೆದಿದ್ದು ನೂರ ಐವತ್ತು ದಿನ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಭಾರತ ಮೂಲದ ಗಗನಯಾತ್ರಿ ಸುನಿತಾ ವಿಲಿಯಮ್ಸ್ ಸದ್ಯ ಬಾಹ್ಯಾಕಾಶದ ಸ್ಟೇಷನ್ ಅಲ್ಲಿ ಉಳಿದುಕೊಂಡಿದ್ದಾರೆ. ನಾಸಾದಿಂದ ಗಗನಯಾತ್ರೆಯನ್ನ ಕೇವಲ ಹತ್ತು ದಿನಗಳ ಕಾಲಕ್ಕೆ ಅವರು ಪ್ಲಾನ್ ಮಾಡ್ಕೊಂಡು ಹೋಗಿದ್ರು. ಆದ್ರೆ ಸಮ್ ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಈಗ ಬಾಹ್ಯಾಕಾಶದ ಸ್ಟೇಷನ್ ಅಲ್ಲೇ ಉಳಿದುಕೊಂಡ್ಬಿಟ್ಟಿದ್ದಾರೆ. ಪ್ಲಾನ್ ಮಾಡಿದ್ದು ಹತ್ತು ದಿನಕ್ಕೆ, ಆದ್ರೆ ಈಗ ಕಳೆದಿದ್ದು ನೂರ ಐವತ್ತು ದಿನ. ಆದ್ರೆ ಕೆಲವು ನಾಸಾದ ಸೈಂಟಿಸ್ಟ್ಗಳ ಪ್ರಕಾರ ಇನ್ನೂ ಭೂಮಿಗೆ ಬರ್ಲಿಕ್ಕೆ ನೂರ ಐವತ್ತು ದಿನ ಬೇಕಾಗುತ್ತೆ ಅಂತ. ಆದ್ರೆ ಇತ್ತೀಚೆಗಷ್ಟೇ ಸುನಿತಾ ವಿಲಿಯಮ್ಸ್ ಅವರು ಬಾಹ್ಯಾಕಾಶದಲ್ಲಿ ಸ್ಟೇ ಆಗಿರುವಂತಹ ಫೋಟೋ ಒಂದು ವೈರಲ್ ಆಗಿತ್ತು. ಇದರ ಪ್ರಕಾರ ಐವತ್ತೊಂಬತ್ತು ವಯಸ್ಸಿನ ಸುನಿತಾ ವಿಲಿಯಮ್ಸ್ ಅವರ ಎದೆಯ ಮೂಳೆಯೇ ಹೊರ ಬಂದಂತೆ ಕಾಣಿಸ್ತಾ ಇತ್ತು. ಇದರಿಂದ ಆತಂಕಗಳು ಇನ್ನಷ್ಟು ಜಾಸ್ತಿ ಆಗ್ತಾ ಹೋಯ್ತು. ಸುನಿತಾ ವಿಲಿಯಮ್ಸ್ ಭೂಮಿಗೆ ಬರ್ತಾರಾ? ಯಾಕಂತಂದ್ರೆ ನಾಸಾ ಜಗತ್ತಿನಲ್ಲೇ ನಾವೇ ಮೊದಲು ಅಂತ ವೈಜ್ಞಾನಿಕವಾಗಿ ಹೇಳ್ಕೊಳ್ಳಿಕ್ಕೆ ಹೋಗಿ ವಿಜ್ಞಾನದಲ್ಲಿ ಮತ್ತೊಂದು ಕೆಟ್ಟ ಅಧ್ಯಾಯವನ್ನ ಬರೆದುಕೊಳ್ತಾರ ಅನ್ನುವಂತಹ ಪ್ರಶ್ನೆ ಈಗ ಉದ್ಭವ ಆಗಿದೆ. ಇವೆಲ್ಲದರ ನಡುವೆ ಹತ್ತು ದಿನಕ್ಕೆ ಪ್ಲಾನ್ ಮಾಡಿ ಗಗನಯಾತ್ರೆಯನ್ನ ಕೈಗೊಂಡಿದ್ರು. ಆದ್ರೆ ನೂರ ಐವತ್ತು ದಿನ ಕಳೆದಿದೆ, ಇನ್ನೂ ನೂರ ಐವತ್ತು ದಿನ ಅಲ್ಲೇ ಇರ್ಬೇಕಾಗತ್ತಂತೆ. ಹಾಗಾದ್ರೆ ಸುನಿತಾ ವಿಲಿಯಮ್ಸ್ ಅವರು ಹೇಗೆ ನಿದ್ದೆ ಮಾಡ್ತಾರೆ, ಅಲ್ಲಿ ಯಾವ ರೀತಿಯಾಗಿ ಆಹಾರವನ್ನ ಸೇವಿಸ್ತಾರೆ, ಇದರ ಜೊತೆಯಲ್ಲಿ ಮಲಮೂತ್ರ ವಿಸರ್ಜನೆಯನ್ನ ಹೇಗೆ ಮಾಡ್ತಾರೆ, ಒಟ್ಟಲ್ಲಿ ಸುನಿತಾ ವಿಲಿಯಮ್ಸ್ ಅವರ ಬಾಹ್ಯಾಕಾಶದ ಸ್ಟೇ ಹೇಗಿದೆ, ಇವೆಲ್ಲದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಇಂಚಿಂಚಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಭಾರತ ಮೂಲದ ಗಗನಯಾತ್ರಿ ಸುನಿತಾ ವಿಲಿಯಮ್ಸ್ ಬಾಹ್ಯಾಕಾಶದ ಸ್ಟೇಷನ್ ನಲ್ಲೇ ಸ್ಟೇ ಆಗಿದ್ದಾರೆ. ಈಗ ನಾವು ನೀವೆಲ್ಲ ಈ ಭೂಮಿ ಮೇಲೆ ಬದುಕಿದ್ದೀವಲ್ಲ, ನಾವೆಲ್ಲ ಆರಾಮಾಗಿ ಬದುಕೋಕೆ ಮಿನಿಮಮ್ ಎರಡೂವರೆ ಸಾವಿರ ಕ್ಯಾಲೋರಿ ಬೇಕು. ಅದೇ ಬಾಹ್ಯಾಕಾಶ ನಿಲ್ದಾಣದಲ್ಲಿರೋರು ದಿನಕ್ಕೆ ಮಿನಿಮಮ್ ನಾಲ್ಕು ಸಾವಿರ ಕ್ಯಾಲೋರಿ ಆಹಾರವನ್ನ ತಗೋಬೇಕು. ಆ ಆಹಾರ ಇದೆಯಲ್ಲ, ಅದು ನಾವು ನೀವು ತಿನ್ನೋ ಆಹಾರ ಅಲ್ಲ. ಅಲ್ಲಿ ಆಹಾರನ ಮೊದಲೇ ಪ್ಯಾಕ್ ಮಾಡಿ ಕೊಟ್ಟಿರ್ತಾರೆ. ವಾಪಸ್ ಬರೋಕ್ ಆಗಲ್ಲ ಅನ್ನೋರಿಗೆ ಅದ್ ಹೆಂಗೆ ಫುಡ್ ಸಪ್ಲೈ ಆಗುತ್ತೆ ಅಂತೀರಾ? ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಸುನೀತಾ ಅವರನ್ನ ವಾಪಸ್ ಕರ್ಕೊಂಡು ಬರೋ ನೌಕೆಯಲ್ಲಿ ಪ್ರಾಬ್ಲಮ್ ಆಗಿದೆ. ಆದರೆ ಅದೇ ನಿಲ್ದಾಣಕ್ಕೆ ಬೇರೆ ಬೇರೆ ವ್ಯವಸ್ಥೆ ಮಾಡೋದಕ್ಕೇನೂ ಪ್ರಾಬ್ಲಮ್ ಇಲ್ಲ. ಇಷ್ಟಕ್ಕೂ ಅಲ್ಲಿರೋರು ನಾರ್ಮಲ್ ಆಗಿ ಬದುಕೋಕಾಗಲ್ಲ. ಅಲ್ಲಿ ಮೈಕ್ರೋ ಗ್ರಾವಿಟಿ ಇರುತ್ತೆ. ಅಂದ್ರೆ ಗುರುತ್ವಾಕರ್ಷಣೆ ಅಂತೀವಲ್ಲ, ಅದಕ್ಕೆ ಕಂಪ್ಲೀಟ್ ಉಲ್ಟಾ ಇರುತ್ತೆ. ಆ ಪರಿಸ್ಥಿತಿಯಲ್ಲಿ ಮೂಳೆ ಸ್ನಾಯುಗಳೆಲ್ಲ ದುರ್ಬಲ ಆಗ್ತಾ ಹೋಗ್ತಾವೆ. ದೇಹದಲ್ಲಿ ರಕ್ತ ನೀರಿನ ಅಂಶ ಇರುತ್ತಲ್ಲ, ಅದೆಲ್ಲ ಮೇಲ್ಮುಖವಾಗಿ ಅಂದ್ರೆ ಡೌನ್ ಟು ಅಪ್ ಹರಿಯುತ್ತೆ. ನಾವು ತಲೆ ಕೆಳಗಾಗಿ ನಿಂತ್ಕೊಂಡ್ರೆ, ಅಂದ್ರೆ ಶೀರ್ಷಾಸನ ಮಾಡ್ತೀವಲ್ಲ, ಆಗ ರಕ್ತ ಎಲ್ಲ ಮುಖಕ್ಕೆ ನುಗ್ಗಿ ಬರುತ್ತೆ. ಜಾಸ್ತಿ ಹೊತ್ತು ಹಂಗೆ ಇದ್ರೆ ಮುಖ ಲೈಟ್ ಆಗಿ ಊದ್ಕೊಳ್ಳುತ್ತೆ. ಆ ಬಾಹ್ಯಾಕಾಶದಲ್ಲಿ ಇರೋರ ಪರಿಸ್ಥಿತಿನೂ ಹಾಗೇನೆ ಇರುತ್ತೆ. ಮುಖ ಮೈಯೆಲ್ಲ ಊದ್ಕೊಳ್ಳೋ ಫೀಲ್ ಆಗುತ್ತೆ. ಸೊ ಮಿನಿಮಮ್ ನಾಲ್ಕು ಸಾವಿರ ಕ್ಯಾಲೋರಿ ಫುಡ್ ತೆಗೆದುಕೊಳ್ಬೇಕು. ಭೂಮಿಯ ಮೇಲಿರೋ ನಾವೆಲ್ಲ ಎರಡೂವರೆ ಸಾವಿರ ಕ್ಯಾಲೋರಿಗಿಂತ ಹೆಚ್ಚಾಗಿ ನಾಲ್ಕು ಸಾವಿರ ಕ್ಯಾಲೋರಿ ಆಹಾರವನ್ನ ತೆಗೆದುಕೊಳ್ಬೇಕು. ಇನ್ನು ಇವರಿಗೆ ಆಹಾರ, ನೀರು ಎಲ್ಲವೂ ಕೂಡ ಪ್ಯಾಕ್ ಮಾಡಿ ಕಳಿಸ್ತಾರೆ. ಅವುಗಳನ್ನ ನಾರ್ಮಲ್ ಪ್ಯಾಕಿಂಗ್ ಮಾಡಲ್ಲ. ಬಾಹ್ಯಾಕಾಶದಲ್ಲಿ ಬಳಸೋ ಪ್ಲಾಸ್ಟಿಕ್ಕು, can ಇನ್ನು ಇವೆಲ್ಲವೂ ಕೂಡ ಜಿಪ್ ಲಾಕ್ ಆಗಿ ಬೇರೆ ಬೇರೆಯ ಟೆಕ್ನಾಲಜಿಯಲ್ಲೇ ಪ್ಯಾಕ್ ಆಗಿರುತ್ತೆ. ಇಲ್ಲ ಅಂದ್ರೆ ಫುಡ್ ಪ್ಯಾಕ್ ಎಲ್ಲ ಗಾಳಿಲೇ ತೇಲ್ತಿರುತ್ತೆ. ಪ್ರತಿಯೊಂದನ್ನು ಮೊದಲು ಒಣಗಿಸಿ ಆಮೇಲೆ ಫ್ರೀಸ್ ಮಾಡಿನೇ ಕೊಡ್ತಾರೆ, ಅದನ್ನೇ ತಿನ್ನಬೇಕು. ಇನ್ನು ನೀರು ಕುಡಿತಾರಲ್ಲ, ಒಂದೇ ಒಂದು ಡ್ರಾಪ್ ಕೂಡ ಚೆಲ್ಲದೆ ಇರೋ ಹಾಗೆ ನೋಡ್ಕೊಳ್ಬೇಕು. ಒಂದೇ ಒಂದು ನೀರಿನ ಡ್ರಾಪ್ ಬಿದ್ರೂ ಅದು ಕರ್ಗೋದೇ ಇಲ್ಲ, ಡ್ರೈ ಕೂಡ ಆಗಲ್ಲ, ಅಲ್ಲೇ ಸುತ್ತುತ್ತಾ ಇರುತ್ತೆ. ಹೀಗಾಗಿನೇ ಒಂದು ಡ್ರಾಪ್ ನೀರು ಕೂಡ ಚೆಲ್ಲದೆ ಇರೋ ರೀತಿಯಲ್ಲಿ ನೀರು ಕುಡಿಬೇಕು. ಈಗ ಮಲಮೂತ್ರ ವಿಸರ್ಜನೆ ಹೇಗ್ ಮಾಡ್ತಾರೆ ಅನ್ನೋ ಪ್ರಶ್ನೆ ಇರುತ್ತಲ್ಲ. ಸುನಿತಾ ವಿಲಿಯಮ್ಸ್ ಇರ್ಲಿ, ಯಾರೇ ಇರ್ಲಿ, ಅವರ ದೇಹಕ್ಕೆ ಹೀರುಗೊಳವೆ ತರ ಪೈಪ್ ಅನ್ನ ಫಿಕ್ಸ್ ಮಾಡಿರ್ತಾರೆ. ಮೂತ್ರ ಇದೆಯಲ್ಲ, ಅದು ರೀಸೈಕಲ್ ಆಗಿ ಮತ್ತೆ ಅವರ ಹೊಟ್ಟೆಗೆ ವಾಪಸ್ ಹೋಗುತ್ತೆ. ಮತ್ತೆ ಮತ್ತೆ ನೀರು ಕುಡಿಯೋಕಾಗಲ್ಲ, ಯಾಕಂದ್ರೆ ಅಲ್ಲಿ ಇಲ್ಲಿರೋ ತರ ಟಾಯ್ಲೆಟು ಫ್ಲಶ್ ಇರಲ್ಲ. ಇನ್ನು ಮಲ ವಿಸರ್ಜನೆ ಕೂಡ ಅಷ್ಟೇ, ಅದು ಈ ಪೈಪಲ್ಲೇ ಹೊರಗೆ ಹೋಗುತ್ತೆ, ಅಲ್ಲೇ ಗಟ್ಟಿ ಆಗುತ್ತೆ. ಅದಾದ್ಮೇಲೆ ಅದನ್ನ ಪ್ಯಾಕ್ ಮಾಡಿ ಮತ್ತೆ ಭೂಮಿಗೆ ಕಳಿಸ್ತಾರೆ. ಹಂಗಾದ್ರೆ ಸುನಿತಾ ವಿಲಿಯಮ್ಸ್ ಈಗ ಹೇಗಿದ್ದಾರೆ ಅಂದ್ರೆ, ಅವರೇ ಹೇಳ್ಕೊಂಡಿರೋ ಪ್ರಕಾರ ಆರಾಮಿದ್ದಾರೆ. ಟೆನ್ಷನ್ನು ಇಲ್ಲ, ಏನೂ ಇಲ್ಲ. ಯಾಕಂದ್ರೆ ಎರಡು ಬಾರಿ ಬಾಹ್ಯಾಕಾಶ ಯಾನ ಮಾಡಿರೋ ಅನುಭವ ಇದೆ. ಅಲ್ಲಿಂದಾನೇ ಒಂದು ಮೆಸೇಜ್ ಕೊಟ್ಟಿರೋ ಸುನೀತಾ, ಟೆನ್ಷನ್ನು ಬೇಡ, ಏನು ಬೇಡ, ಇಂಥದ್ದೆಲ್ಲ ಬಾಹ್ಯಾಕಾಶದಲ್ಲಿ ಆಗ್ತಾ ಇರುತ್ತೆ. ಮೂಳೆ ಸ್ನಾಯು ಸಣ್ಣಗಾಗೋದು ಬಾಹ್ಯಾಕಾಶದಲ್ಲಿ ಕಾಮನ್ ಅಂತ ಹೇಳ್ಕೊಂಡಿದ್ದಾರೆ. ಇನ್ನು ಎಕ್ಸರ್ಸೈಸ್ ಮಾಡೋಕೆ ಅಂತ bike riding, treadmill walking, weight lifting ಮಾಡ್ತಿದ್ದಾರಂತೆ. ಸುನಿತಾ ವಿಲಿಯಮ್ಸ್ ಬಾಹ್ಯಾಕಾಶಕ್ಕೆ ಹೋಗಿದ್ದು ಜೂನ್ ಆರನೇ ತಾರೀಕು. ಜಸ್ಟ್ ಎಂಟು ದಿನ ಇರಬೇಕಿತ್ತಷ್ಟೇ. ಹೋಗೋದು ಬರೋದು ಸೇರಿ ಟೋಟಲ್ ಹತ್ತು ದಿನ ಕೆಲಸ ಆಯ್ತು. ಆದ್ರೆ ನೂರ ಐವತ್ತು ದಿನ ಮುಗಿದು ಹೋಗಿದೆ. ಆತಂಕ ಬೇಡ, ಫೆಬ್ರವರಿಯಲ್ಲಿ ಸುನೀತಾ ವಾಪಸ್ ಬರ್ತಾರೆ ಅಂತಿದೆ ನಾಸಾ. ಯಾಕಂದ್ರೆ ಸ್ಪೇಸ್ ನಿಲ್ದಾಣದಲ್ಲಿ ಟೋಟಲ್ ಆಗಿ ನಾನೂರ ಇಪ್ಪತ್ತ ಎಂಟು ದಿನ ಇದ್ದು ಬಂದ ದಾಖಲೆ ಇದೇ ಸುನೀತಾ ಅವರ ಹೆಸರಲ್ಲಿದೆ. ಇಷ್ಟಕ್ಕೂ ಸುನೀತಾ ಅಲ್ಲಿ ಒಂಟಿಯಾಗೇನೂ ಇಲ್ಲ, ಅವರ ಜೊತೆ ಇನ್ನೂ ಆರು ಜನ ಇದ್ದಾರೆ. ಅವರೆಲ್ಲ ಒಟ್ಟಾಗಿನೇ ಇದ್ದಾರೆ. ಇನ್ನು ಈ ಬಾಹ್ಯಾಕಾಶ ನಿಲ್ದಾಣ ಅಂದ್ರೆ ಸ್ಪೇಸ್ ಸ್ಟೇಷನ್ ಇದೆಯಲ್ಲ, ಇದನ್ನ ಒಂದಲ್ಲ ಎರಡಲ್ಲ ಹತ್ತಾರು ದೇಶಗಳು ಮೇಂಟೆನೆನ್ಸ್ ಅನ್ನ ಮಾಡ್ತಿವೆ. ಫೆಬ್ರವರಿವರೆಗೂ ವೇಟ್ ಮಾಡಿ, ಸುನಿತಾ ವಿಲಿಯಮ್ಸ್ ವಾಪಸ್ ಬಂದೇ ಬರ್ತಾರೆ ಅಂತಿವೆ ನಾಸಾ. ಆದ್ರೂ ಇಡೀ ಜಗತ್ತಿಗೆ ತಕ್ಷಣ ನೆನಪಾಗೋದು ಕಲ್ಪನಾ ಚಾವ್ಲಾ. ಅವರು ಬಾಹ್ಯಾಕಾಶ ನಿಲ್ದಾಣದಿಂದ ವಾಪಸ್ ಬಂದು ಭೂಮಿಗೆ ಇನ್ನೇನು ಇಳಿಯುವಾಗ ಗಗನ ನೌಕೆ ಬ್ಲಾಸ್ಟ್ ಆಗಿ ಸತ್ತೇ ಹೋದ್ರು. ಬಾಹ್ಯಾಕಾಶಕ್ಕೆ ಹೋಗೋದು, ಅಲ್ಲೇ ವಾಸ ಮಾಡೋದಕ್ಕಿಂತ ಅತಿ ದೊಡ್ಡ ಚಾಲೆಂಜ್ ಏನ್ ಗೊತ್ತಾ? ಆ ಗಗನ ನೌಕೆಯನ್ನ ಸೇಫ್ ಆಗಿ ಲ್ಯಾಂಡ್ ಮಾಡೋದು. ನೋಡಿದ್ರಲ್ಲ ವೀಕ್ಷಕರೇ, ಸುನಿತಾ ವಿಲಿಯಮ್ಸ್ ಅವರು ಯಾವ ರೀತಿಯಾಗಿ ಬಾಹ್ಯಾಕಾಶದಲ್ಲಿ ಸ್ಟೇ ಆಗಿದ್ದಾರೆ ಅಂತ. ಒಟ್ಟಲ್ಲಿ ಬಾಹ್ಯಾಕಾಶದಲ್ಲಿ ಸ್ಟೇ ಆಗೋದಕ್ಕಿಂತ ಇಂಪಾರ್ಟೆಂಟ್ ಆಗಿ ಯಾವ ರೀತಿಯಾಗಿ ಮರಳಿ ಭೂಮಿಗೆ ಪಾದಾರ್ಪಣೆಯನ್ನ ಮಾಡ್ತಾರೆ, ಒಟ್ಟಲ್ಲಿ ಸೇಫ್ ಆಗಿ ಲ್ಯಾಂಡ್ ಆಗ್ಲಿ, ಸುನಿತಾ ವಿಲಿಯಮ್ಸ್ ಮತ್ತೆ ಭೂಮಿಗೆ ಬರ್ಲಿ ಅನ್ನೋದೇ ಎಲ್ಲರ ಆಶಯ ಆಗಿದೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.